ಇನಾಮ್ ವೀರಾಪುರದಲ್ಲಿ ಏನೊಂದು ಮಾನವ ಜಗತ್ತು, ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. 21ನೇ ಶತಮಾನದಲ್ಲಿ ಸಹಿತ ಈ ರೀತಿಯಾಗಿ ಅಂತರ್ಜಾತೀಯ ವಿವಾಹವಾಯಿತು ಅನ್ನುವಂಥ ಕಾರಣಕ್ಕಾಗಿ ಸ್ವಂತ ಮಗಳನ್ನೇ ಕಡಿದು ಕೊಚ್ಚಿ ಹಾಕುವಂಥ ಮತ್ತು ಅವರೆಲ್ಲ ಫ್ಯಾಮಿಲಿಯನ್ನು ಈ ರೀತಿಯಾಗಿ ಬರ್ಬರವಾಗಿ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿರುವಂಥದ್ದು ಇದು ಅನಾಗರಿಕತೆಯ ಪರಾಕಾಷ್ಠೆ. ಇದು ಬರೀ ಅನಾಗರಿಕತೆ ಅಲ್ಲ, ಮಾನವೀಯತೆಯ ಉಲ್ಲಂಘನೆಯ ಪರಾಕಾಷ್ಠೆ ಇದು. ಹಾಗಾಗಿ ರಾಜ್ಯದ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನು ತೀವ್ರಗೊಳಿಸಬೇಕು. ನಮ್ಮ ಇಲ್ಲಿನ ದಲಿತ ಹೋರಾಟಗಾರರಾದಂಥ ಶ್ರೀಧರ್ ಅವರು, ಸುರೇಶ್ ಖಾನಾಪುರ್ ಅವರು, ಪರಶುರಾಮ್ ಕೆಂಚಪ್ಪ ಮಲ್ಲಮ್ಮನವರು, ಪರಶುರಾಮ್ ಅವರು, ಇವರೆಲ್ಲ ಹೋರಾಟವನ್ನು ಮಾಡಿ ಸಮಾಜವನ್ನು ಜಾಗೃತಿ ಮಾಡುವಂಥ ಕೆಲಸವನ್ನು ಭಾಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ, ದುಃಖದಲ್ಲಿಯೂ ಸಹಿತ. ಹಾಗಾಗಿ ಅವರಿಗೆ ಹೆಚ್ಚಿನ ಪರಿಹಾರವನ್ನು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ತ್ವರಿತವಾಗಿ ಘೋಷಿಸಬೇಕು. ನನಗೆ ಹೋರಾಟಗಾರರು ನನಗೆ ತಿಳಿಸಿರುವಂಥದ್ದು, ಈವರೆಗೆ ರಾಜ್ಯದಿಂದ ಅಧಿಕೃತ ಪ್ರತಿಕ್ರಿಯೆಯೂ ಬಂದಿಲ್ಲ. ಮುಖ್ಯಮಂತ್ರಿಗಳು ಇದನ್ನು ಸ್ವಯಂ ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ಸ್ಥಳೀಯವಾಗಿ ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಕೆಲಸವನ್ನು ಮಾಡಿದ್ದಾರೆ. ಯಾರು ಆ ಘಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೋ ಅನೇಕರನ್ನು ಈಗಾಗಲೇ ಬಂಧಿಸ್ತಾರೆ, ಪ್ರಮುಖ ಆರೋಪಿಗಳನ್ನು ಬಂಧಿಸಿದ್ದಾರೆ. ಹಾಗಾಗಿ ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಈ ರೀತಿಯ ಘಟನೆಗಳು ಪುನರಾವರ್ತನೆ ಆಗಲಾರದಂಥ ಒಂದು ಗರಿಷ್ಠ ಶಿಕ್ಷೆ ಇವರೆಲ್ಲರಿಗೂ ಆಗಬೇಕು. ಈ ರೀತಿಯ ಒಂದು ಜಾತೀಯ ಆಧಾರದ ಮೇಲೆ ಬೇರೆ ಸಮುದಾಯದವ್ರನ್ನ ಮದುವೆ ಆದರು ಅನ್ನುವ ಕಾರಣಕ್ಕಾಗಿ ಗರ್ಭಿಣಿ ಮಹಿಳೆಯರನ್ನ ಕೊಲೆ ಮಾಡೋದು, ಗರ್ಭಿಣಿಯ ಮಗಳನ್ನು, ಬೇರೆ ಮಹಿಳೆ ಅಂತಲ್ಲ, ಸ್ವಂತ ಮಗಳನ್ನ ಈ ರೀತಿ ಅತ್ಯಂತ ಕ್ರೂರವಾಗಿ ಕೊಂದಿರುವುದೇನಿದೆಲ್ಲ, ಇದು ನಿಜಕ್ಕೂ ಬಹಳ, ಆ ಫೋಟೋದೆಲ್ಲ ನೋಡಿದ ನಂತರ ಮತ್ತು ಆ ಮಗು ಒಂದಿದೆ ಅಲ್ಲೇ, ಅದು ಹೇಳಿರೋದು ಕೇಳಿದ ನಂತರ ಮನಸ್ಸಿಗೆ ಬಹಳ ಘಾಸಿಯಾಗಿದೆ.
ಈ ರೀತಿಯಾದಂಥ ಘಟನೆಗಳು ಕಲ್ಪನೆ ಮಾಡಿಕೊಳ್ಳಿಕ್ಕೂ ಸಾಧ್ಯ ಇರಲಾರ್ದಂಥ ಒಂದು ಸಂಗತಿ ಇದು. ಹಾಗಾಗಿ ಇದನ್ನು ತೀವ್ರವಾಗಿ ಖಂಡಿಸುವುದರ ಜೊತೆಗೆ ರಾಜ್ಯ ಸರ್ಕಾರ ಮತ್ತು ಸ್ಥಳೀಯವಾಗಿ ಈಗಾಗಲೇ ಪೊಲೀಸರು ಅವರಿಗೆ ರಕ್ಷಣೆ ಕೊಟ್ಟು ಭರವಸೆನೂ ಕೊಟ್ಟಾರ, ರಕ್ಷಣೆಯೂ ಕೊಟ್ಟಾರ. ಇನ್ನೂ ಹೆಚ್ಚಿನ ರಕ್ಷಣೆ ಕೊಡೋದರ ಜೊತೆಗೆ, ಯಾಕಂದರೆ ಮುಂದೂ ಏನಾಗ್ತದೆ ಗೊತ್ತಿಲ್ಲ, ಇನ್ನೂ ಹೆಚ್ಚಿನ ರಕ್ಷಣೆ ಕೊಡೋದರ ಜೊತೆಗೆ, ಯಾಕಂದ್ರೆ ಅವ್ರದ್ದು ಬಡ ಕುಟುಂಬ, ಈಗ ಅವರಿಗೆ ಅನೇಕ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಅವರು ಭಯದಲ್ಲಿ ಬದುಕಬೇಕಾದಂಥ ಸ್ಥಿತಿ ಇರೋದ್ರಿಂದ ದೊಡ್ಡ ಮಟ್ಟದ ಪರಿಹಾರವನ್ನು, ದೊಡ್ಡ ಮೊತ್ತದ ಪರಿಹಾರವನ್ನು ಒದಗಿಸಿ ರಕ್ಷಣೆಯನ್ನು ಕೊಡಬೇಕು ಮತ್ತು ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಬಾಯಿ ಬಿಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಜಾತಿಯ ವ್ಯವಸ್ಥೆಯನ್ನು ಯಾವತ್ತೂ ಯಾವುದೇ ಜನಪ್ರತಿನಿಧಿ, ಈ ಪಾರ್ಟಿ ಆ ಪಾರ್ಟಿ ಅಂತ ಹೇಳೋದಿಲ್ಲ, ಯಾರೂ ಬೆಂಬಲಿಸಿಲ್ಲ, ಬೆಂಬಲಿಸುವಂಥ ಪ್ರಶ್ನೆಯೂ ಇಲ್ಲ. ಮತ್ತು ಘಟನೆ ಆದ ತಕ್ಷಣ ನಮ್ಮ ಇಲ್ಲಿಯ ಸ್ಥಳೀಯ ಶಾಸಕರಾಯಿತು ಕುಂದಗೋಳದ್ದು, ಇಲ್ಲಿನ ಶಾಸಕರು ಎಲ್ಲ ಭೇಟಿ ಕೊಟ್ಟಿದ್ದಾರೆ. ಹಾಗಾಗಿ ಜಾತಿ ವ್ಯವಸ್ಥೆಯನ್ನು ಯಾರೂ, ನಾನು ಈ ಪಾರ್ಟಿ ಆ ಪಾರ್ಟಿ ಅಂತ ಹೇಳ್ತಲ್ಲ, ಯಾವುದೇ ಇವರು ಪ್ರೋತ್ಸಾಹ ಕೊಡೋ ಪ್ರಶ್ನೆಯೇ ಇಲ್ಲ. ಹಾಗಾಗಿ ನಿತ್ಯದ ಜೀವನದಲ್ಲಿಯೂ ಸಹಿತ ಎಲ್ಲರೂ ಈಗ ಭಾಳಷ್ಟು ಸಮಾಜಗಳು ಒಟ್ಟಾಗಿ ಕೆಲಸ ಮಾಡೋದನ್ನು ನಾವು ನೋಡಿದ್ದೇವೆ. ಆದರೆ ಈ ಘಟನೆಗಳು ನಡೆದಾಗ ನಾಗರಿಕ ಸಮಾಜಕ್ಕೆ ಬಹಳ ಆಘಾತ ಆಗ್ತದೆ. ಅಲ್ಲ, ಸಮಾಜ ಕಲ್ಯಾಣ ಇಲಾಖೆ ತಕ್ಷಣ ಸ್ಪಂದಿಸಬೇಕಾಗಿತ್ತು, ಜಿಲ್ಲಾ ಆಡಳಿತನೂ ತಕ್ಷಣ ಸ್ಪಂದಿಸಬೇಕಾಗಿತ್ತು. ಅದನ್ನು ಹೋರಾಟಗಾರರು ದೂರು ಕೊಟ್ಟಿದ್ದಾರೆ. ನಾನು ಜಿಲ್ಲಾಧಿಕಾರಿಗಳ ಜೊತೆಗೂ ನಾನು ಮಾತನಾಡ್ತೇನೆ ಮತ್ತು ಸಂಬಂಧಿಸಿದ ಮಂತ್ರಿಗಳ ಜೊತೆಗೂ ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಗಳ ಜೊತೆಗೂ ಮಾತನಾಡಿ ಸೂಕ್ತವಾದಂಥ ವ್ಯವಸ್ಥೆಯನ್ನು ಮತ್ತು ಈ ರೀತಿ ಘಟನೆ ನಡೆದಾಗ ಜಿಲ್ಲಾ ಆಡಳಿತ ಆಗಲಿ, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಆಗಲಿ ತಕ್ಷಣ ಸ್ಪಂದಿಸಲಿಕ್ಕೆ ಯಾರ ಅಧಿಕಾರಿಗಳಿದ್ದಾರೆ ನಾನು ವಿಚಾರಿಸ್ತೀನಿ. ಯಾರೋ ಶೋಭಾ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಹೋರಾಟಗಾರರು. ಹಾಗಾಗಿ ಅವ್ರ ಮೇಲೂ ಅವರ ಏನು ಅವ್ರ ಬಗ್ಗೆ ಒಂದು ನಿರ್ಲಕ್ಷ್ಯದ ಆರೋಪ ಬಂದಿದೆ, ಅದ್ರ ಮೇಲೆ ಕ್ರಮ ತೆಗೆದುಕೊಳ್ಳಲಿಕ್ಕೆ ನಾನು ಮಂತ್ರಿಗಳಿಗೆ ಹೇಳ್ತೇನೆ.